ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಮತ್ತೊಂದು ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ರೊಟೀನ್ ವ್ಲಾಗ್ ಆಗಿರುತ್ತೆ. ಸೊ ನಿಮಗೆ ನನ್ನ ರೊಟೀನ್ ವ್ಲಾಗೆ ತುಂಬ ಇಷ್ಟಪಡ್ತೀರಾ. ನಾನು ಔಟ್ಸೈಡ್ ಫಂಕ್ಷನ್ಸ್ ಆಗಿರ್ಬೋದು, ಸೊ ಎಲ್ಲಾದರೂ ಜಾತ್ರೆಗಳಿಗೆ ಹಿಂಗೆಲ್ಲ ಹೋದರೆ ಆ ವೀಡಿಯೋನ ಸ್ವಲ್ಪ ಕಡಿಮೆನೇ ನೋಡೋದು ಎಲ್ರೂ. ಆದರೆ ನನ್ನ ದಿನಚರಿ ವೀಡಿಯೋ ಇದೆಯಲ್ಲ, ಸೊ ಅದನ್ನು ತುಂಬ ಸಿಕ್ಕಾಪಟ್ಟೆ ಇಷ್ಟಪಡ್ತೀರಾ. ನಿಜವಾಗ್ಲೂ ತುಂಬ thanks ಎಲ್ರಿಗೂ. ಸೊ ನಾನು ಬೇರೆ ಸೈಡೆಲ್ಲ ಹೋಗ್ಬಿಟ್ಟು ವೀಡಿಯೋಸ್ ಹಾಕ್ಬೇಕೇನೋ ಅಂತ ಒಂದು ಊಹೆ ಮಾಡ್ಕೊತಾ ಇದ್ದೆ ಯಾವಾಗ್ಲೂ. ಪರವಾಗಿಲ್ಲ, ಮನೆಯಲ್ಲಿ ನಾನು ಏನಾದರೂ ಒಂದು ವೀಡಿಯೋ ಮಾಡಿ ಹಾಕಿದ್ರೆ ಅದಕ್ಕೆ ತುಂಬ ರೆಸ್ಪಾನ್ಸ್ ಇದೆ. ಸೊ ಇದೇ ರೀತಿ ಇರಲಿ ನಿಮ್ಮ ಸಪೋರ್ಟು. ಹಾಗೆ ಅದೂ ಅಷ್ಟೇ ತುಂಬ ಚೆನ್ನಾಗೇ ಇರುತ್ತೆ ಔಟ್ಸೈಡ್ ವೀಡಿಯೋಸನ್ನು, ಅದನ್ನು ಸ್ವಲ್ಪ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ ಹಾಗೆ. ಸೊ ಈಗ ಬದನೆಕಾಯಿ ತೊಗೊತಾ ಇದ್ದೀವಿ ನಾವಿಲ್ಲಿ ನಮ್ಮ ಅತ್ತೆ ಹತ್ರ. ನಮ್ಮಪ್ಪ ಬಂತಲ್ಲ, ಅದಕ್ಕೆ ರೋಜನ್ಗೂ ಕೊಡಮ್ಮ ಒಂದು ಅರ್ಧ ಕೆ ಜಿ ನಮಗೂ ಬೇಕು ಅಂತಂದು ಹೇಳ್ತು. ಅದಕ್ಕೆ ಸರಿ ಕರ್ಕೊಂಡು ಬಾ ಅಂತಂದರೆ ಅವಳು ಬಂದ್ಲು ಅಷ್ಟರಲ್ಲಿ. ಸೊ ಬಂದರೆ ಈಗ ತಗೊತಾ ಇದ್ದಾರೆ ನೋಡಿ ಅವರು ಬದನೆಕಾಯಿನ.
ಸಾಯಂಕಾಲಕ್ಕೆ ಹೋಗಿ ಹೊಸ್ಮನೆಗೆ ಅಷ್ಟೊತ್ತಿಗೆ ಎಲ್ಲ ಬರ್ತಾರೆ.
ಹ್ಮ್ ಹೇಳು ಆಗೋದು ಇವೇ ಇನ್ನೊಂದ್ ಎರಡು ಮೂರು ದಿನ ಬಿಡತಕನ నువ్వు తేల్చేది బొజ్జోಗ್ నడు, అదోగ్ నడు, ఇదోగ్ నడు.
ಎಲ್ಲ ಹ್ಞೂ ಮಾಡು.
అవునవును, ఇది అయిపోయారు కదా.
ఆయమ్మకి అదే పండుగ, వంకాయలదే పండుగ. నాకు వాడు వంకాయలు నా మీకడే
<laughs>
తిన్రి సందకి అత్త.
ಆವಾಗ ಕೊಟ್ಟಿದ್ದೀನಿ. ಆಗ ಆಗ ಅತ್ತೆ ಬಂದು ಹೋಗಮ್ಮ,
ಯಾಕಮ್ಮ ದುಡ್ಡಿಗೆ?
ಹೋಗು,
ಹಾಂ,
ಹೋಗಮ್ಮ. ನನ್ನ
ಎಲ್ಲ ಐತೆ ದುಡ್ಡು
ಹ್ಞೂ ಕೊಟ್ಟಿದ್ಲು ನಿಮ್ಮಪ್ಪ.
ಐತೆ.
ಏ ಆವಾಗ ಬಿಸ್ಕತ್ ಕೊಟ್ಟಿದ್ದೀನಿ, ಇನ್ನೊಂದು ತಡ ಬಂದದ. ನೋಡ ನೋಡಕ ನೋಡಿ, ನಾಯಿ ನೋಡಿ.
ಹ್ಮ್ ಇಲ್ಲ ಏನ್ ಚೆನ್ನಾಗೈತಮ್ಮಯ್ಯ. ಇದೇನಾ ಚಿಂಟು?
ಹಾಂ, ಅದೇ ಅಂತ.
ಅಬ್ಬಬ್ಬೋ. ಈಗ ಸಂಜೆ ಎಲ್ಲರೂ ಕೂತಿದ್ದೀವಿ ಎಣ್ಗಾಯಿ ಬದನೆಕಾಯಿನೂ ಮತ್ತು ಚಪಾತಿ ಮಾಡೋಕ್ಕೆ ಅಂತ. ಲಾಸ್ಯ, ಮಾನ್ವಿಕು ಮತ್ತು ನಿತಿನು, ನಾನು, ಅರವಿಂದು, ನಮ್ಮ ಮನೆಯವರು ಎಲ್ಲರೂ ಇಷ್ಟು ಜನ ರೆಡಿ ಮಾಡೋಕ್ಕೆ ಅಂತ. ಯಾಕಂದರೆ ಸ್ವಲ್ಪ ಟೈಮ್ ಆಗಿತ್ತು, ನಾವು ವೀಡಿಯೋಸ್ಗೆ ಅಂತ ಹೋಗಿ ಬಂದಿದ್ವಿ. ಸೊ ಅದಕ್ಕೆ ಇನ್ನು ಅಡುಗೆ ಮಾಡ್ಕೊಂಡು ತಿಂದೇ ಇದ್ದರೆ, ಇನ್ನು ಬರೀ ಹೋಟೆಲೇ ತಿಂದರೆ ಅದು ಚೆನ್ನಾಗಿರಲ್ಲ, ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಬೆಳಗ್ಗೆ ತಗೊಂಡು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಬದನೆಕಾಯಿ. ತುಂಬ ಎಳೆ ಬದನೆಕಾಯಿ ಸಖತ್ತಾಗಿದ್ವು. ಕೆ ಜಿ ಬಂದು ನಲ್ವತ್ತು ರೂಪಾಯಿ. ಹಿಂಗೆ ಮಾರ್ತಾ ಬರ್ತಾರಲ್ಲ ನಮ್ಮ ಏರಿಯಾದಲ್ಲಿ, ಹಾಗೆ ಅವರು ಬಂದಿದ್ದು ಮಾರೋರು ನಮ್ಮ ಅತ್ತೆನೇ. ಸೊ ಹೊಲದಲ್ಲಿ ನಿಮ್ಗೊಂದು ವೀಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೆ. ಈ ಹೊಸಳ್ಳಿ ಜಾತ್ರೆಗೆ ಹೋಗ್ಬಿಟ್ಟು ಬರ್ತಾ ಅಲ್ಲಿ ಮನೆ ಹತ್ರ ಹೋಗಿದ್ವಲ್ಲ, ಅಲ್ಲಿ ಅವ್ರು ಬೆಳೆದಿರೋ ಅಂಥದ್ದು ಅವ್ರು ಮಾರ್ತಾ ಬಂದಿದ್ರಲ್ಲ, ತಗೊಂಡೆ ನಾನು. ಒಂದು ಕೆ ಜಿನೇ ತಗೊಂಡೆ ನಾನು. ಸ್ವಲ್ಪ ಬದನೆಕಾಯಿ ಬಜ್ಜಿಗೂ ಬರುತ್ತೆ ಮತ್ತು ಎಣ್ಗಾಯಿ ಈ ಥರ ಮಾಡೋದಕ್ಕೂ ಬರುತ್ತೆ ಅಂತ. ಇನ್ನು ಎಲ್ಲರೂ ಕುತ್ಕೊಂಡು ಸೊ ಒಂದೊಂದು ಕೆಲಸ ಮಾಡಿದ್ರೇ ಬೇಗ ಆಗೋದು, ಲೇಟ್ ಆದಾಗ. ನೋಡಿರಿ, ಆಗಲೇ ಟೈಮ್ ಬಂದು ಏಳುವರೆ ಎಂಟು ಗಂಟೆ ಆಗಿದೆ. ಇನ್ನು ನಾನು ಮಧ್ಯೆ ಏನು ಶೂಟ್ ಮಾಡೋಕ್ಕಾಗಿಲ್ಲ. ಬದನೆಕಾಯಿ ಎತ್ತಿಟ್ಟು ಮತ್ತು ನಾವು ವೀಡಿಯೋ ಒಂದು ವೀಡಿಯೋ ಇತ್ತು, ಅದಕ್ಕೋಸ್ಕರ ವೀಡಿಯೋಗೆ ಹೋಗಿದ್ವಿ ಪಾವಗಡ.
ಈಗ ಬಂದು ಹಂಗೆ ನಾವು ಏನಾದರೂ ಟೈಮ್ ಆದರೆ ಅಲ್ಲೇ ಊಟ ಮಾಡ್ಕೊಂಡು ಬರ್ತಾಯಿದ್ವಿ. ಸೊ ಇವತ್ತು ಬೇಗ ಒಂದು ಏಳುವರೆ ಅಷ್ಟರಲ್ಲೇ ಬಂದ್ವಲ್ಲ, ಮಾಡೋಣ ಬಿಡು ಅಂತಂದು ಕೂತ್ಕೊಂಡ್ರೆ ಇವರೆಲ್ಲರೂ ಬಂದರು ಹೆಲ್ಪ್ ಮಾಡ್ತೀವಿ ಅಂತ. ಸೊ ಅದಕ್ಕೆ ಅವ್ರಿಗೆ ಸ್ವಲ್ಪ ಕಡಲೆಕಾಯಿ ಹಾಕಿದ್ದೆ ನಿತಿನ್ಗೆ ಸುಲಿಯೋಕ್ಕೆ ಅಂತ. ಅವ್ರ ಮಾವನಿಗೆ ನಾನು ಬೆಳ್ಳುಳ್ಳಿ ಅದೆಲ್ಲ ಕೊಟ್ಟಿದ್ರೆ ಲಾಸ್ಯ ನೋಡಿ, ಅವರಿಬ್ಬರು ನಾವು ಸುಲಿತೀವಿ ಅಂತ ಕೂತಿದ್ದಾರೆ. ಒಂದೇ ಬೆಳ್ಳುಳ್ಳಿ ಪಾವನ ಒಂದು ಒನ್ ಅವರ್ ಸುಲಿದಿದ್ದಾಳೆ. ಮೂತಿ ಕೂರಿಗೆ ಮಾಡ್ಕೊಳ್ಳೋದು, ಅದು ಸುಲಿಯೋಕೆ ಬರಬೇಕಲ್ಲ. ತಲೆ ಬಗ್ಸಿರೋ ಬಗ್ಸಿರೋ ತಲೆಗಳು ಬಗ್ಸ್ದಂಗೆ ಅವೆಲ್ಲರೂ. ನಾನು ಈ ಕಡೆ ಇದು ಹಿಟ್ಟು ಎಲ್ಲ ನೀಟಾಗಿ ಕಲಸಿ ಒಂದು ಕಡೆ ನೆನೆಯೋಕೆ ಇಡೋಣ ಅಂತ ಇಡ್ತಾ ಇದ್ದೀನಿ. ಸ್ವಲ್ಪ ನೆನೆಸಿಟ್ರೆ ಚೆನ್ನಾಗಿರುತ್ತೆ ಚಪಾತಿ, ಸ್ಮೂತಾಗಿ ಬರುತ್ತೆ. ಇಲ್ಲ ಅವಾಗ ಕಲಸಿ ಅವಾಗ ಮಾಡಿದ್ರೆ ಒಂಥರ ಅದು ಒಸಿಯೋಕ್ಕೂ ಚೆನ್ನಾಗಿರಲ್ಲ, ಸೈಡಲ್ಲೆಲ್ಲ ಒಂಥರ ಬಿಚ್ಕೊಳಂಗೆ ಒರಟೊರಟಾಗಿರುತ್ತೆ ಚಪಾತಿ ಒಸಿಬೇಕಾದ್ರೆ. ಒಂದು ಹಾಫ್ ಆನ್ ಅವರ್ ಆದರೂ ನೆನಿಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ ಒಸಿಯೋಕ್ಕೆ. ಅದಕ್ಕೆ ನೆನಿಲಿ ಅಂತಂದು ಹೇಳ್ಬಿಟ್ಟು ಆ ಕಡೆ ಒಂದು ಕಡೆ ಕಲಸಿಡ್ತಾ ಇದ್ದೆ. ಇವ್ರಿಗೆ ಬದನೆಕಾಯಿ ಮತ್ತು ನಾನು ಬೆಳ್ಳುಳ್ಳಿ, ಈರುಳ್ಳಿ, ಕ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಿದ್ದೆ, ಎಲ್ಲ ನೀಟಾಗಿ ಸೋಸ್ಲಿ ಅಂತಂದು. ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡು ನಾನು ಆಮೇಲೆ ಬಳಸ್ಕೊಂತೀನಿ ಹೇಳ್ರಿ. ಸೊ ಅದಕ್ಕೆ ನೀಟಾಗಿ ಅವ್ರು ಕಲಿಸ್ ಅವರು ಎಲ್ಲ ಸುರಿತಾ ಇದ್ದರೆ ನಾನು ಒಂದು ಕಡೆ ಕಲಿಸ್ತಾ ಇದ್ದೀನಿ. ಸೊ ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಲಿ. ನೀವು ನಿಜವಾಗ್ಲೂ ನನಗೆ ತುಂಬ ಖುಷಿ ಅನಿಸುತ್ತೆ, ಇಷ್ಟು ಬೇಗ ಇಷ್ಟು ಚೆನ್ನಾಗಿ ನನಗೆ ವ್ಯೂಸ್ ಬರುತ್ತೆ, ಇಷ್ಟು ಚೆನ್ನಾಗಿ ರೀಚ್ ಆಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಇದೆಲ್ಲ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟಿಂದ ಆಯಿತು. ನಿಜವಾಗ್ಲೂ ಚಿರಋಣಿ ನಿಮ್ಗೆಲ್ರಿಗೂ ನಾನು. ಈಗ ನೋಡಿ, ಅದು ಎಣ್ಗಾಯಿಗೆ ನಾನು ಏನೇನೆಲ್ಲ ಜೋಡಿಸೀನಿ ಅಂತಂದೊಂದು ತಟ್ಟೆಗೆ ಹಾಕ್ಕೊಂಡಿದ್ನಲ್ಲ, ಅದನ್ನು ತೋರಿಸ್ತೀನಿ ನಿಮಗೆ. ಸ್ವಲ್ಪ ಈರುಳ್ಳಿ ಮತ್ತು ಅದು ತೋರಿಸ್ಬೇಕಾದ್ರೇ ಹೇಳಿದ್ರೆ ಚೆನ್ನಾಗಿರುತ್ತೆ. ನಾನು ಇಲ್ಲಿ ನೋಡಿ, ಬ್ಯಾಡಿಗೆ ಗುಂಟೂರು ಮೆಣಸಿನ್ಕಾಯಿ, ಅದು ಖಾರಕ್ಕೆ, ಟೊಮೊಟೊ ಒಂದು, ಮತ್ತು ಚಕ್ಕೆ ಲವಂಗ ಗಸಗಸೆ, ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು, ಆ ಕಡೆ ಈರುಳ್ಳಿ ಬೆಳ್ಳುಳ್ಳಿ, ಸ್ವಲ್ಪ ಹುರಿದಿರೋ ಕಡಲೆ ಬೀಜ ಸಿಪ್ಪೆ ತೆಗೆದಿಟ್ಕೊಂಡಿರೋದು, ಹಸಿ ಕೊಬ್ಬರಿ, ಇದಕ್ಕೆ ಸಾಂಬಾರು ಪುಡಿ ಅಂದರೆ ಧನಿಯಾ ಪೌಡ್ರಿ ಸ್ವಲ್ಪ ಹಾಕಬೇಕು. ಸೊ ಇಷ್ಟು ಹಾಕ್ತಿದ್ದೀವಿ. ಇದಕ್ಕೆ ಬೇಕಾದ್ರೆ ಒಂದು ಸ್ವಲ್ಪ ಪುದೀನ ಶುಂಠಿನೂ ಹಾಕ್ಕೋಬೋದು, ನನ್ನ ಹತ್ರ ಇರಲಿಲ್ಲ ಅದಕ್ಕೆ ನಾನು ಹಾಕ್ಕೊತಾ ಇಲ್ಲ. ಸೊ ಇಷ್ಟು ಹಾಕ್ಕೊಂಡು ಇದನ್ನು ಮಸಾಲೆ ರುಬ್ಕೋಬೇಕು. ಒಂದು ಜಾಸ್ತಿ ಗಟ್ಟಿಯಾಗಲ್ದಿದ್ದೆ ಸ್ವಲ್ಪ ನೀರು ಹಾಕ್ಕೊಬಿಟ್ಟು ಮೀಡಿಯಮ್ಮಾಗಿ ರುಬ್ಕೋಬೇಕು. ಅದನ್ನು ನಾನು ಬದನೆಕಾಯಿಗೆ ತುಂಬ್ತೀನಿ.
ನೋಡಿ, ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ. ಈಗ ಬದನೆಕಾಯಿ ಎಲ್ಲ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಒಂದು ಬದನೆಕಾಯಲ್ಲಿ ನಾಲ್ಕು ಹೋಲ್ ಥರ ಮಾಡ್ಕೊಂಡು ನೀರಲ್ಲಿ ಹಾಕೊಂಡಿದ್ದೆ. ಸೊ ಇದನ್ನ ನಾವು ಎಣ್ಗಾಯಿ ಅಂತಂದು ಹೇಳ್ತೀವಲ್ಲ, ಅದೇ ಸಾಂಬಾರು ಈ ಥರ ಮಾಡೋದು ನಾನು. ಸೊ ಈ ಥರ ಮಸಾಲೆ ಎಲ್ಲ ತುಂಬಿದ್ರೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಬದನೆಕಾಯಿಗೆ, ಇಲ್ಲಾಂದ್ರೆ ಸಪ್ಪೆ ಸಪ್ಪೆ ಥರ ಬರುತ್ತೆ ಅಂತ. ಅದಕ್ಕೆ ನೀಟಾಗೆಲ್ಲ ಖಾರ ಎಲ್ಲ ಹಚ್ಬಿಟ್ಟು ಬೇಗ ಬೇಗ ಇಟ್ಬಿಟ್ಟು ಮತ್ತೆ ಅದನ್ನ ಸ್ವಲ್ಪ ಗಟ್ಟಿಯಾಗಿ ಕಲಸಿರ್ಬೇಕು ಮಸಾಲೆ ಎಲ್ಲಾನು. ಲಾಸ್ಯ ಅಲ್ಲಿ ಬಗ್ಗಿ ಬಗ್ಗಿ ನೋಡ್ತಾವಳೆ, ನಮ್ಮತ್ತೆ ಏನೋ ಮಾತಾಡ್ತಾವಳೆ ವಿಡಿಯೋಗೆ ಅಂತ.
ಓಯ್ ಕಳ್ಳಿ ಅಮ್ಮ, ಹಾಯ್ ಹೇಳ ಬಾ. ನಿನ್ನ ಹಾಯ್ ಹೇಳು ಅಂತಂದು ಕೇಳ್ತಾ ಇದಾರೆ ಎಲ್ರು ಬೈಲಿ.
ಯಾವಾಗ?
ಆವಾಗ್ಲೇ ಕೇಳಿದ್ರು ಬೈಲಿ. ಹ್ಮ್ ಹಾಯ್ ಹೇಳು. ಅಲ್ಲೋಡು ಅಲ್ಲೋಡು, ಯಾರು ನೋಡ್ತಾವ್ರು ನೋಡಿ ನಿನ್ನ. ಹಾಯ್ ಹೇಳು.
ಯಾರು
ಅಲ್ಲಿ ನೋಡ್ತಾವ್ರೆ, ಹಾಯ್ ಹೇಳು. ಹಾಯ್ ಎನ್ನು, ಹಾಯ್ ಎನ್ನು, ಜೋರಾಗ ಅನ್ನು,
ಏಯ್, ಇಲ್ಲಿ ಇಲ್ಲೋಡೆ ಇಲ್ಲಿ.
ಜೋರಾಗನ್ನು,
ಹ್ಞೂ, ಹೇಳು.
I
hi ಎನ್ನು,
ಹ್ಞೂ, ಎಟ್ತಿ ಅಲ್ಲಿ ಆ ಹೇಳ ಅಂದರೆ
ಹಾಯ್ ಎನ್ನು. ನೋಡ ಬಾರ ಬೋಡ,
ಬಡ ಬಡ.
ಇಲ್ಲ. ಹ್ಞೂ,
ಹಾಯ್ ಎನ್ನು ಜೋರಾಗಿ, ಹಾಯ್ ಎನ್ನು.
I I
ಅದೇ ನನ್ನ ಮನೆ. ಜೋರಾಗನ್ರ, ಕ್ಯಾಮ್ರಾ ನೋಡ್ತಿದಂಗೆ ವಾಯ್ಸ್ ಬರಲ್ಲ ಇವ್ರಿಗೆ.
I
ನಮಸ್ಕಾರ ಅಲ್ಲ, ಹಾಯ್ ಎನ್ನು. ಹ್ಮ್, ಅಮ್ಮ ಕ್ಯಾಮ್ರಾ ನೋಡ್ತಿದಂಗೆ ಪಾಪ ಇವ್ರ ಫೀಸ್ ಆಫ್ ಆಗ್ಬಿಡ್ತವೆ. ಲಾಸ್ಯಾಗ ಮಾನ್ವಿಕನ್ಗು ಫುಲ್ಲು ಡಲ್ ಆಗ್ಬಿಡ್ತಾರೆ ಕ್ಯಾಮ್ರಾ ನೋಡ್ತಿದಂಗೆನೆ.
చెప్పు.
ಕ್ಯಾಮ್ರಾ ಆಫ್ ಮಾಡ್ಬಿಟ್ರೆ ಬ್ಯಾಕ್ ಗ್ರೌಂಡ್ ಏನ್ ಮಾತಾಡ್ತಾರ.
ಮತ್ತೆ ನಿಂದೆ ಅರ್ಧ ತಿಂದೆ.
ಮತ್ತೆ ಇದು ಸ್ವಲ್ಪ ಟಾಪು ಕುತ್ಕೊಂಡೆ ಬೇಗ
ಏಯ್
ಅರ್ಧೋಗ್ಬಿಡ್ತು. ಅದಕ್ಕೆ ನಮ್ಮ ಅತ್ತೆದು ಟಾಪು ಹಿಂದೆ ಅರ್ಧೋಗೈತೆ ಅಂತಂದು ಹೇಳ್ತಾವಳೆ. ಇಂಥವಾದ್ರೆ ಹೇಳ್ತಾಳೆ, ಮಾತಾಡಂದ್ರೆ ಮಾತಾಡಲ್ಲ. ಕೆಳಗೈತೆ ಬಿಡು.
ಏಯ್ ಲಾಸಮ್ಮ, ಹಾ ಬಾ ಮುಂದೆ.
ಹ್ಮ್ ಎಲ್ಲಿಗೆ?
ಇಲ್ಲಿಗೆ.
ಹ್ಮ್ ಇವು ಬೆಂದ್ರೆ ಒಂದ್ ಸ್ವಲ್ಪ ಆಗ್ತವೆ ಹೇಳ್ರಿ, ಅದಕ್ಕೆ ಬದನೆಕಾಯಿ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ಇದು ನಂಗೆ ಈ ಚಪಾತಿ ಜೊತೆ ತಿನ್ನೋದಕ್ಕಿಂತಲೂ ಈ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಅನ್ನದ ಜೊತೆ ಈ ಬದನೆಕಾಯಿ ಒಂದೊಂದು ಹಾಕೊಂಡು ಸ್ವಲ್ಪ ಸ್ವಲ್ಪ ಕಿವುಚ್ಕೊಳ್ಳೋದ್ರ ಜೊತೆ ತಿಂದ್ರೆ ಹೆಂಗಿರುತ್ತೆ ಗೊತ್ತಾ? ಎಕ್ಸಲೆಂಟ್ ಆಗಿರುತ್ತೆ ಕಾಂಬಿನೇಷನ್ ಅಂತೂ. ಸೊ ಈ ಥರ ಎಲ್ಲ ನಾವು ಎಲ್ಲಾದ್ರೂ ಟ್ರಿಪ್ ಹೋದಾಗ ಅವಾಗ ಒನ್ ಡೇಗೆ ಅಂತಂದು ಈ ಥರ ಒಂದು ಅಡುಗೆ ಮಾಡ್ಕೊಂಡು ಹೋದ್ರೆ ಭಾಳ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾವೆಲ್ಲೂ ಸದ್ಯಕ್ಕೆ ಹೋಗ್ತಾ ಇಲ್ಲ ಟ್ರಿಪ್ಪುಗಳೆಲ್ಲನೂ. ಸೊ ಹೋಗುವಂಥ ಟೈಮ್ ಬಂದರೆ ತಪ್ಪದೇ ಈ ಥರ ಅಡುಗೆಗಳೆಲ್ಲ ಮಾಡ್ಕೊಂಡು ಹೋಗ್ಬೇಕು. ಶೇರ್ ಮಾಡ್ಕೊಂತೀನಿ ಹೋದ್ರೆ ಒಂದು ವೇಳೆ. ಈಗ ಸದ್ಯಕ್ಕೆ ಮಸಾಲೆ ಎಲ್ಲ ಬೇಗ ಬೇಗ ತುಂಬಿಟ್ಟು, ಆಗಲೇ ಹೊಟ್ಟೆ ತಾಳ ಆಗ್ತಾ ಇದೆ, ಬೇಗ ಅಡುಗೆ ಮಾಡ್ತೀನಿ. ನೋಡಿ, ಫೈನಲಿ ತುಂಬಿದ್ದಾಯ್ತು ಖಾರ ಎಲ್ಲನೂ. ಹಸಿದೆ ತಿನ್ನಬೇಕು ಅನ್ನಿಸ್ತೈತೆ, ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡ್ತಾ ಇದ್ರೆ. ಸೊ ಇದು ನನಗೆ ಫ್ರೈ ಮಾಡ್ಕೊಂಡು ಎಣ್ಣೆಯಲ್ಲಿ ತಿಂದರೆ ಭಾಳ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ತಿನ್ನೋದಕ್ಕೆ. ಆದರೆ ಈಗ ಸಾಂಬಾರಿಗೆ ಅಂತ ನಾನೆಲ್ಲ ತುಂಬಿಡ್ತಾ ಇರೋದು. ಆಗಲೇ ಒಂದು ಮುಕ್ಕಾಲು ಪರ್ಸೆಂಟ್ ಆಯ್ತು, ಇನ್ನೊಂದು ಸ್ವಲ್ಪ ಇದೆ. ಅದೆಲ್ಲ ತುಂಬಿಟ್ಟು ಈಗ ನಾನು ಒಗ್ಗರಣೆ ಮಾಡ್ಕೊತೀನಿ ಫಸ್ಟು ಸ್ಟಾರ್ಟಿಂಗಲ್ಲಿ. ಎಣ್ಗಾಯಿ ಬದನೆಕಾಯಿ ನಾನು ಯಾವ ರೀತಿ ಮಾಡ್ತೀನಿ ನನ್ನ ಸ್ಟೈಲಲ್ಲಿ ನಾನು ತೋರಿಸ್ತಾ ಇರೋದು ನೋಡಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ, ಯಾಕಂದರೆ ಎಣ್ಗಾಯಿ ಬದನೆಕಾಯಿ ಅಂತ ಅದು ಸಾಂಬಾರಲ್ಲೇ ಹೆಸರಿದೆ. ಎಣ್ಣೆ ಸ್ವಲ್ಪ ಮುಂದೆ ಇರಬೇಕು, ಒಳ್ಳೆ ನಾನ್ ವೆಜ್ ಥರ ಇರುತ್ತೆ ಸ್ವಲ್ಪ ಆ ರೀತಿ ಮಾಡ್ಕೊಂಡು ತಿಂದರೆ. ಈಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಹೇಳ್ರಿ. ಅದು ಹಾಕ್ ಆದಮೇಲೆ ಜೀರಿಗೆನೂ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಅದಾದಮೇಲೆ ಈಗ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಮತ್ತು ಕರ್ಬೇವಿನ ಸೊಪ್ಪು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇದು ಕ್ಯಾಮ್ರಾಗೆ ಸಿಡಿಯುತ್ತೆ ಕರ್ಬೇವಿನ ಸೊಪ್ಪು ಸ್ಟಾರ್ಟಿಂಗಲ್ಲೇ ಹಾಕಿದ್ರೆ, ಅದಕ್ಕೆ ಅದು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಆದರೂ ಸಿಡಿಯುತ್ತೆ, ಒಂದು ಸ್ವಲ್ಪ ತೋರಿಸಿದ್ದೀವಿ ಅಷ್ಟೇ ನೋಡಿ. ಲಾಸ್ಟೇ ಇಲ್ಲಿ ಸಾಂಗ್ಸ್ ಇಟ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ಲಲ್ಲ, ಕ್ಯಾಮ್ರಾ ನೋಡಿದ ತಕ್ಷಣ ಸುಮ್ಮನೆ ಆದ್ಲು.
ಹಾಗೆ ನಾನೀಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಡು ಸ್ಟಾರ್ಟಿಂಗಲ್ಲಿ ಇದು ಬದನೆಕಾಯಿ ಎಲ್ಲ ಖಾರ ತುಂಬಿಟ್ಟಿದ್ದೀನಲ್ಲ, ಅದಕ್ಕೆ ಹಾಕ್ಕೋಬೇಕು. ಸೊ ಫಸ್ಟು ಒಂದು ಕಾಲು ಭಾಗದಷ್ಟು ಇದರಲ್ಲೇ ಬೇಯಬೇಕು ಎಣ್ಣೆಯಲ್ಲೇ ಬದನೆಕಾಯಿ. ಸೊ ಚೆನ್ನಾಗಿರುತ್ತೆ ನಿಜವಾಗ್ಲೂ ಟೇಸ್ಟ್, ಒಂದು ಸಾರಿ ಟ್ರೈ ಮಾಡಿ. ನಾನು ಖಾರಕ್ಕೆ ಅಂತ ಬ್ಯಾಡ್ಗೆನೂ ಮತ್ತು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಇನ್ನೂ ಟೇಸ್ಟು ಸ್ವಲ್ಪ ಹೆಚ್ಚಾಗುತ್ತೆ ಅದು ಹಾಕೋದ್ರಿಂದ. ಈಗ ನೋಡಿ ಎಲ್ಲನೂ ಆ ರೀತಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ನೋಡಿ ಆಗಲೇ ಒಂದು ಕಾಲು ಭಾಗ ಎಲ್ಲ ಚೆನ್ನಾಗಿ ಬೆಂದಿದೆ. ಒಂದು ಐದು ನಿಮಿಷ ಹಿಂಗೆ ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ಇನ್ನೂ ರುಬ್ಕೊಂಡಿರೋದು ಮಿಕ್ಕಿರೋದಿರುತ್ತಲ್ಲ ಮಸಾಲೆ, ಅದನ್ನೆಲ್ಲ ಹಾಕ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಇದು ಅರಿಶಿನ ಪುಡಿ ಹಾಕಬೇಕು. ನಾನು ಅರಿಶಿನ ಹಾಕ್ಕೊತೀನಿ ಮೇಲ್ಗಡೆ ಸ್ವಲ್ಪ. ಯಾವುದೇ ಸಾಂಬಾರಿಗೆ ಈ ಥರ ಹುಳಿ ಸಾಂಬಾರಾಗಿರ್ಬೋದು, ಪಪ್ಪಾಗಿರ್ಬೋದು, ಸೊ ಇಂಥದಕ್ಕೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕಲಿಲ್ಲ ಅಂದರೆ ನಂಗೆ ಸಮಾಧಾನ ಆಗಲ್ಲ. ಅದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿ ನೀರು ಹಾಕಿ ನಮಗೆ ಬೆಂದರೆ ಯಾವ ಥರ ಬೇಕು ಅನ್ನೋದು ಒಂದು ಐಡಿಯಾ ಮೇಲೆ ಹಾಕ್ಕೋಬೇಕು ನೀರು. ಇದು ಎಣ್ಗಾಯಿ ಬದನೆಕಾಯಿ ಅಂದರೆ ಸ್ವಲ್ಪ ಗಟ್ಟಿ ಮಂದನೇ ಇರಬೇಕು ಸಾಂಬಾರು. ಅದಕ್ಕೆ ನಾನೊಂದು ಮೀಡಿಯಮ್ಮಾಗಿ ಹಾಕಿಟ್ಟಿದ್ದೀನಿ ನೀರು. ಈಗ ಫೈನಲಿ ಉಪ್ಪು ಹಾಕ್ಬಿಟ್ಟು ಅದನ್ನು ಬೇಯಿಸ್ಕೊಂಡೆ ಒಂದು ಸೈಡಲ್ಲಿ ಇಟ್ಕೊಂಡು. ಇನ್ನು ನಾನು ಅದನ್ನೇನು ಶೂಟ್ ಮಾಡಲಿಲ್ಲ. ಅದು ಬೆಂದಾದಮೇಲೆ ಈಗ ಚಪಾತಿ ಒಸ್ಕೊಂಡೆ. ನಾನು ಅದು ಕಲಸಿಟ್ಟಿದ್ನಲ್ಲ, ಅದು ಒಸೆಯೋದು ಎಲ್ಲ ತೋರಿಸಲಿಲ್ಲ, ಸುಮ್ಮನೆ ಲೆಂತಿ ಆಗಿಬಿಡುತ್ತೆ ವೀಡಿಯೋ ಅಂತ, ಸ್ವಲ್ಪ ಬೇಗ ಬೇಗ ಆಗಲಿ ಅಂತ ನಾನೇ ಈಗ ಅದನ್ನೆಲ್ಲ ಒಸ್ದಿರೋದು. ನಮ್ಮ ಮನೆಯವರಿಗೆ ಸ್ವಲ್ಪ ಎಣ್ಣೆ ಕಡಿಮೆ ಹಾಕಬೇಕು. ಸೊ ನನಗೆ ನನ್ನ ಮಕ್ಕಳಿಗೆ ಜಾಸ್ತಿ ಇರಬೇಕು ಎಣ್ಣೆ ಚಪಾತಿ ಮೇಲೆ. ಅವರು ಸ್ವಲ್ಪ ಯಾವುದೇ ಆಗಿರ್ಬೋದು ಎಣ್ಣೆ ಜಾಸ್ತಿ ಇಷ್ಟಪಡಲ್ಲ, ಎಣ್ಣೆ ಜಾಸ್ತಿ ಇದ್ದರೆ ಸೊ ಅಷ್ಟೊಂದು ಹಾಕ್ಬೇಡ ಅಂತ ಬೈತಾರೆ. ಸೊ ಅವ್ರಿಗೆ ಅಂತ ಈಗ ಸ್ಟಾರ್ಟಿಂಗಲ್ಲಿ ಸುಡ್ತಾ ಇದ್ದೀನಿ ಚಪಾತಿ, ಸ್ವಲ್ಪ ಲೈಟಾಗಿ ಹಾಕ್ತಾಯಿದ್ದೀನಿ ಎಣ್ಣೆ ಅವರಿಗೆ. ಅದಾದಮೇಲೆ ಮತ್ತು ನಾನು ನನಗೂ ನನ್ನ ಮಕ್ಕಳಿಗೆ ಸ್ವಲ್ಪ ಲೇಟಾಗಿ ತಿಂದ್ವಿ. ಫಸ್ಟು ನಮ್ಮ ಮನೇಲಿ ಜೋರು ಮಾಡೋದಂದರೆ ನಮ್ಮ ಮನೆಯವರೇ, ಮಕ್ಕಳು ಅಷ್ಟೇ, ಫಸ್ಟ್ ಅವ್ರಿಗೆ ಇಟ್ಬಿಡು, ಅವ್ರು ಆದಮೇಲೆ ನಾವು ತಿನ್ನೋಣ ಮೂವರು ಅಂತಂದು ಹೇಳ್ತಾ ಇರ್ತಾರೆ. ಸೊ ಅವರು ಸ್ವಲ್ಪ ಹಶುವಿಗೆ ತಡೆಯಲ್ಲ ನಮ್ಮ ಮನೆಯವರು, ಸ್ವಲ್ಪ ಯಾವುದೇ ಊಟ ಆಗಿರ್ಬೋದು ಬೇಗ ಬೇಕು ಅವ್ರಿಗೆ ತಿನ್ನೋಕ್ಕೆ. ಅದಕ್ಕೆ ಫಸ್ಟ್ ಅವ್ರ ಹೊಟ್ಟೆ ತುಂಬಿಸಿದ್ರೆ ನನಗೆ ಮೇಯ್ನು ಟಾರ್ಚರ್ ಇರಲ್ಲ, ಆಯ್ತೆ ಆಯ್ತೆ ಅನ್ನೋದು. ಅದಕ್ಕೆ ಈಗ ಅವ್ರಿಗೆ ಸುಟ್ಟು ಇಡ್ತಾಯಿದ್ದೀನಿ ನೋಡಿ, ಎರಡು ಚಪಾತಿ ಸುಟ್ಟೆ. ಈಗ ಅದು ಎಣ್ಗಾಯಿ ಬದನೆಕಾಯಿ ಸಾಂಬಾರು. ಇನ್ನೂ ಬೆಳಿಗ್ಗೆಗೆ ಇನ್ನೂ ಸ್ವಲ್ಪ ಮಂದ ಬರುತ್ತೆ ಸಾಂಬಾರು. ಒಂದು ಮೂರು ಬದನೆಕಾಯಿ ಹಾಕಿ ಸ್ವಲ್ಪ ತಿಳಿ ಸಾಂಬಾರು ಹಾಕ್ತಾಯಿದ್ದೀನಿ. ಸೊ ನೋಡಿ ಈ ರೀತಿ ನಾನು ಮಾಡೋದು, ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಹಾಗೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ಇಟ್ಕೊಟ್ಟೆ. ಈಗ ಲಾಸ್ಯ ಮೊಬೈಲ್ ನೋಡ್ತಿದ್ಲು, ಅವಳು ಕೈ ತೊಳ್ಕೊಂಡು ಬಾ ಅಂತ ಹೇಳಿದೆ. ಕೈ ತೊಳ್ಕೊಂಡು ಬರೋಕ್ಕೆ ಹೋದ್ಲು. ಈಗ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ಸ್ಟೈಲಲ್ಲಿ ಮಾಡಿರುವಂಥ ಎಣ್ಗಾಯಿ ಬದನೆಕಾಯಿ ಸಾಂಬಾರು. ಯಾವ ರೀತಿ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೀವೊಂದ್ಸರಿ ಟ್ರೈ ಮಾಡಿ ನಿಮ್ಗೆ ಯಾವ ರೀತಿ ಬರುತ್ತೆ ಈ ಸಾಂಬಾರು ಅಂತ ತಪ್ಪದೆ ತಿಳಿಸೋದು ಮಾತ್ರ ಮರಿಬೇಡಿ. Thank you for watching. Bye.